ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಇವತ್ತಿನ ಲಾಗ್ ನೋಡ್ರಿ, ಬೆಳಗಿನ ನಾಷ್ಟದೊಂದಿಗೆ ಬರ್ರಿ. ಇವತ್ತಿನ ಇದೇನಿದು ಹಿಟ್ ಕೆಲ್ಸ ಅನ್ಕೋಬೇಡ್ರಿ, ಇದು ಬಂದು ಇಡ್ಲಿ ಹಿಟ್ ನೋಡ್ರಿ. ಇವತ್ತಿನ ಬೆಳಗಿನ ನಾಷ್ಟ ಇಡ್ಲಿ ಮಾಡಾತೀವಿ. idli chutney ಯಾರ್ಯಾರಿಗೆಲ್ಲ ಇಷ್ಟ ಇಡ್ಲಿ ನನಗೂ ಕಮೆಂಟ್ ಒಳಗ ತಿಳಿಸ್ರಿ. ನಾನು ಇವತ್ತ ಇಡ್ಲಿ ಜೊತೆ ಜಸ್ಟ್ ಕಾಯಿ ಚಟ್ನಿ ಅಷ್ಟ ಮಾಡಿದ್ ನೋಡ್ರಿ, ಸಾಂಬಾರೆಲ್ಲ ಮಾಡ್ಲಿಲ್ಲ. ಇಲ್ಲ ಅಂದ್ರ ಎರಡು ಸಾಂಬಾರು ಚಟ್ನಿ ಎಲ್ಲಾ ಮಾಡಟಿಗೆ ಲೇಟ್ ಆಗತ್ತ. ಬೇಕಂದ್ರ ಮಧ್ಯಾಹ್ನ ಸಾಂಬಾರ್ ಮಾಡಿದ್ರ ಆಯ್ತು ಅನ್ಕೊಂಡ್ ಸ್ವಲ್ಪ ಕಾಯಿ ಚಟ್ನಿ ಇಡ್ಲಿ ಮಾಡಿ ನೋಡ್ರಿ. ಆ ಬರ್ರಿ ನಾಷ್ಟಾ ಮಾಡೋಣಂತ. ಬೆಳಗಿನ ನಾಷ್ಟ ಇವತ್ತ ನಮ್ದು ಇಡ್ಲಿ ಕಾಯಿ ಚಟ್ನಿ ನೋಡ್ರಿ. ಅದಾದ್ಮೇಲೆ ಆ ಬೆಳಗ್ ಬೆಳಗ್ಗೆನ ಇಡ್ಲಿ ಮತ್ತ್ ಹೊಳ್ಳಿ ಚಟ್ನಿ ಇಲ್ಲ ದೋಸೆ ಏನ ತಿನ್ಲಿ ನಿದ್ದೆ ಬರಕ್ ಸ್ಟಾರ್ಟ್ ಆಗ್ಬಿಡುತ್ತ. ಸೊ ಹಂಗಾಗಿ ಒಂದ್ ಸ್ವಲ್ಪ ragi ambli ಮಾಡ್ಕೋಬೇಕಂತೇಳಿ ನಾನು ragi ambli ಮಾಡ್ಕೊಂಡೆ. ಯಾಕಂದ್ರ ಬಾಳ ಟೈಮ್ ಹಿಡಿಯಂಗಿಲ್ಲ ನೋಡ್ರಿ. ಒಂದ್ ಎರಡ್ ಚಮಚ ಹಿಟ್ ಹಾಕ್ಬಿಟ್ಟಿವಿ ಅಂದ್ರ ಜಲ್ದಿ ಆಗ್ಬಿಡತ್ತ. ಮತ್ತ್ ragi ambli ಇಲ್ಲ ಈ ಜೋಳದ ಅಂಬ್ಲಿ ನನ್ಗ್ ಬಾಳ ಇಷ್ಟ ಆಗತ್ತ. ಎಮರ್ಜೆನ್ಸಿ ಒಂದ್ ರೀತಿ ಸೂಪ್ ಅಂತಾರಲ್ಲ ಆ ತರ ಆ ಬೇಕಂದ ತಕ್ಷಣ ಪಟ್ನಂತ ಒಂದ್ ಐದ್ ನಿಮಿಷದೊಳಗ ಆಗ್ಬಿಡತ್ತ. ಒಂದ್ ಎರಡೇ ಎರಡ್ ಹಿಟ್ ಎರಡೇ ಎರಡ್ ಚಮಚ ಹಿಟ್ ಹಾಕ್ಬಿಟ್ಟಿವಿ ಅಂದ್ರ ಎರಡ್ ಗ್ಲಾಸ್ ಆಗ್ಬಿಡತ್ತ. ಮತ್ತ ಹೊಟ್ಟಿನೂ ಏನಾಯ್ತ್ ನೋಡ್ರಿ, ಆರಾಮ್ ಹೊಟ್ಟಿನೂ ತುಂಬಿದಿರ್ ತರ ಆಗಿರುತ್ತ. ಮತ್ತ ಹೊಳ್ಳಿ ಮಾಡಾಕನು ಬಾಳ ಈಜಿ ಆಗತ್ತ. ಸೊ ಹಂಗಾಗಿ ನಾನು ಒಂದ್ ಸ್ವಲ್ಪ ragi ambli ಮಾಡ್ಕೊಂಡ್ಬಿಟ್ಟೆ. ಅವ್ರಿಗೆ ಏನೈತ್ ನೋಡ್ರಿ ಇಡ್ಲಿ ಹಾಕ್ಬಿಟ್ಟೆ. ಯಾಕಂದ್ರ ಹೊಲಿದಾದ ಜಾಸ್ತಿ ಕೆಲಸ ಇತ್ತಂದ್ರ ಇಡ್ಲಿ ದೋಸೆ ಎಲ್ಲಾ ಬ ತಿನ್ಕೊಂಡ್ ಕುಂತ್ಬಿಟ್ಟಿವ್ರ ಏನು ಕೆಲಸ ಮಾಡಕ್ಕಾಗಲ್ಲ, ಜಸ್ಟ್ ನಿದ್ದೆ ಮಾಡೋದಾಗತ್ತ ಅಂತ ಹೇಳಿ ನೋಡ್ರಿ. ನಾವ್ ragi ambli ಎಷ್ಟ್ ಮಸ್ತ್ ಬಂತು, ನೀವು ಒಂದ್ಸಲ ಟ್ರೈ ಮಾಡ್ರಿ. ಅದಾದ್ಮೇಲೆ ಜಸ್ಟ್ ಇಲ್ಲೊಂದ್ ಏನೋ unboxing ಮಾಡಾತ ನೋಡ್ರಿ ನನ್ ಮಗ. ಆ ಏನೋ ಆರ್ಡರ್ ಮಾಡಿದೀವಿ, ಅದೇನಂತ ನೀವ ನೋಡ್ಕೊಂಡ್ಬಿಡ್ರಿ. ಇದು ಬಂದ ತಕ್ಷಣ ಒಂದ್ ವಿಡಿಯೋ ಮಾಡಬೇಕು ನೋಡ್ರಿ, ಯಾಕಂದ್ರ ಕರೆಕ್ಟ್ ಆಗಿ ಬಂದಿರ್ತಾವಿಲ್ಲ ಅಂತೇಳಿ. ನೋಡ್ರಿ ಅದು ಸಣ್ಣ ಸ್ಪೂನ್ ತರ ಏಟ್ ಐತಿ, ಸಾಂದ್ ಐತಿ. ಬಟ್ ಅದು ಬಾಳ ದಿನಲಿಂತ್ರ ಬೇಕಾಗಿತ್ತ ವೆಜಿಟೇಬಲ್ ಕಟ್ ಮಾಡೋದ್ ನೋಡ್ರಿ. ಆ ಮಕ್ಕಳ ಟಿಫಿನಿಗೆ ಹಿಂಗೆಲ್ಲಾ ಕಟ್ ಮಾಡುವಾಗ ಆ ಒಂದ್ ರೀತಿ ಒಂಚೂರ್ ಚಂದ್ ಕಾಣ್ಬೇಕಲ್ಲ, ಹುಡುಗರಿಗೆ ಇಷ್ಟ ಆಗತ್ತ ಅಂತ ಹೇಳಿ. ಮತ್ತೆ ಈ ರೈಸಿಗೆ ಏನಾರ ಫ್ರೈಡ್ ರೈಸ್ ಇಲ್ಲ ಸಲಾಡ್ ಇಲ್ಲ ಸೈಡಿಗೆ ಏನಾರ ರೊಟ್ಟಿ ಜೊತೆ ತಿನ್ನುವಾಗನು ಈ ರೀತಿ ಏನೈತ್ಲಾ ಹೆಚ್ಚಿದ್ರ ನೋಡಾಕು ಚಂದ್ ಕಾಣ್ಸುತ್ತ ಅಂತೇಳಿ ಇದು ಜಸ್ಟ್ ಹಂಗೆ ನೋಡಿದ್ದೆ ನಾ ಆನ್ಲೈನ್ ಒಳಗ, ನನಗೂ ಬಾಳ ಇಷ್ಟ ಆಗಿತ್ತ. ಹಂಗಾಗಿ ಆರ್ಡರ್ ಮಾಡಿದ್ರ ಆಯ್ತು ಅನ್ಕೊಂಡು ಜಸ್ಟ್ ಆರ್ಡರ್ ಮಾಡಿದ್ದೆ. ಬಟ್ ಆರ್ಡರ್ ಮಾಡಿ ಒಂದ್ ವಾರ ಆಗಿತ್ತ, ಆಮೇಲೆ ಬಂತು. ಇಲ್ಲಿ ನೋಡ್ರಿ ಎಷ್ಟು ಸಣ್ಣ ಪೀಸ್ ಬರ್ತಾವಂದ್ರ ಮಸ್ತ್ ಬರ್ತಾವ. ಸೌತಿಕಾಯಿ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಮುಲ್ಲಂಗಿ ಯಾವ್ದಾದ್ರೂನು ಮಸ್ತ್ ಬರುತ್ತ. ನೋಡಾಕುನು ಅಷ್ಟೇ ಚಂದ ಕಾಣಿಸ್ತಿರುತ್ತ. ಮಕ್ಳಿಗೆ ಏನಂದ್ರ ಈ ಸಲಾಡ್ ಆಗಿರ್ಲಿ ಮತ್ತ್ ಕಾಳು ಮಡಕಿ ಕಾಳು ಇಂಥವೆಲ್ಲ ತಿನ್ಸೋದ್ ಬಾಳ ಕಷ್ಟ. ಹಂಗಾಗಿ ಒಂಚೂರ್ ತರ್ಸಿದೆ, ತರ್ಸಿದ್ದಕ್ಕೂನು ಖುಷಿ ಆಯ್ತು. ನಿಮಗ್ ಹೆಂಗ್ ಅನಿಸ್ತ ಅಂತ ಹೇಳ್ರಿ. ಬರ್ರಿ ಇವಾಗ ನಾಷ್ಟಾ ಆಯ್ತು ಅಂತ ಏನೋ ಒಂದ್ ಏನೈತ್ ನೋಡ್ರಿ ಆರ್ಡರ್ ಬಂದದ್ದು ತೋರ್ಸಿದೆ ನಿಮಗ. ಅದಾದ್ಮೇಲೆ ಇವಾಗ ಡ್ರೆಸ್ ಹೊಲಿನು. ಆ ಇದನ್ನ ನಿನ್ನೆ ಕಟ್ ಮಾಡಿದ್ದೆ ನಾನು, ನಿಮ್ಗೆ ಇವತ್ತು ಹೊಲಿದ್ ಹಾಕಕತ್ತೀನಿ. ಯಾಕಂದ್ರ ಬ್ಲೌಸ್ ಆದ್ರ ಒಂದ್ ತಾಸೊಳಗ ಜಲ್ದಿ ಆಗ್ಬಿಡ್ತಾವು. ಸೊ ಅದ್ರೊಳಗ ಡ್ರೆಸ್ ಒಳಗ ಮೇನ್ ಅಂದ್ರ ಈ ರೀತಿ ನೆಕ್ ಹಚ್ಕೊಳ್ಳೋದ್ ನೋಡ್ರಿ. ಆ ಚೂಡಿದಾರದೊಳಗ ಮೇನ್ ಬರೋದು ನೆಕ್ ಒಂದ್ ಪರ್ಫೆಕ್ಟ್ ಆಗಿ ಬಂದ್ಬಿಡ್ತಂದ್ರ ಆಮೇಲೆ ಯಾವ್ದು ದೊಡ್ಡ ಕೆಲ್ಸ ಇಲ್ಲ. ಮತ್ತೆ ಡ್ರೆಸ್ ಮತ್ತೆ ಚೂಡಿದಾರದಲ್ಲಿ ಬ್ಲೌಸ್ ಕಂಪೇರ್ ಮಾಡಿದ್ರ ಡ್ರೆಸ್ ಈಜಿ ಅಂತ ಹೇಳ್ಬೋದು ಹೊಲ್ಯಾಕ. ಸ್ವಲ್ಪ ಕಟಿಂಗ್ ಮಾಡೋಕ್ ಟೈಮ್ ತಗೊಳತ್ತ, ಬಟ್ ಹೊಲಿಯೋ ಹೊತ್ನ್ಯಾಗ ಭಾಳ ಜಲ್ದಿ ಆಗ್ಬಿಡುತ್ತ. ಇಲ್ಲಿ ನೀವು ನೋಡ್ತಿರ್ಬೋದು, ಜಸ್ಟ್ ಒಂದ್ ನೆಕ್ ಹಚ್ಕೊಂಡ್ರ ಮುಗಿದ್ ಹೋಗ್ಬಿಡುತ್ತ. ಅದಲ್ಲದೆ ಇದು ಬಂದು ಅಸ್ತರ್ದ್ ಐತಿ ನೋಡ್ರಿ, ಕಾಟನ್ ಐತಿ, ಬಟ್ ಆದ್ರ ಅವರು ಲೈನಿಂಗ್ ಹಾಕಕ್ ಹೇಳಿದ್ರು. ಹಂಗಾಗಿ ಸ್ವಲ್ಪ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಆದ್ಮೇಲೆ ಈ ರೀತಿ ನೆಕ್ ಹಾಕಕತ್ತೀನಿ. ಅದ್ರೊಳಗ ನೀವು ಹೊಸ್ದಾಗಿ ಯಾರಾದ್ರೂ ಹೊಲಿಯೋರಿದ್ರ ಏನ್ ಪ್ರಾಬ್ಲಮ್ ಇಲ್ಲ. ಕ್ಯಾನ್ವಾಸ್ ಈಗಿನ ಕ್ಯಾನ್ವಾಸ್ ಬರ್ತದ ನೋಡ್ರಿ, ಕ್ಯಾನ್ವಾಸ್ ಹಾಕ್ಬಿಟ್ರಿ ಅಂದ್ರ ಆರಾಮಾಗಿ ನೀವು ಹೆಂಗೂ ಹಚ್ಕೊಂಡ್ರು ನೆಕ್ ನೀಟಾಗಿ ಬರುತ್ತೆ. ಬಟ್ ಇದು ಬಂದು ಸಿಂಪಲ್ ನೆಕ್ ಐತಿ ನೋಡ್ರಿ, ಇಲ್ಲಿ ನಿಮ್ಗೆ ಕಾಣಿಸ್ತೈತಿಲ್ಲ, ಸಿಂಪಲ್ ಆಗಿ ನೆಕ್ ಐತಿ, ಜಾಸ್ತಿ ಏನಿಲ್ಲ. ಬಟ್ ಹೊಲದಿವಿ ಅಂದ್ರ ಅದೊಂದು ಟೆನ್ಷನ್ ಫ್ರೀ ಆಗುತ್ತೆ. ನಾ ಜಾಸ್ತಿ ನಿಮ್ಗ ಹೊಲಿ ವಿಡಿಯೋ ಹಾಕಕ್ ಆಗಿರಂಗಿಲ್ಲ, ಯಾಕಂದ್ರ ಇಲ್ಲಿ ಮೊಬೈಲ್ ಹಾಕಕ್ ನಂಗೆ ಅಷ್ಟೊಂದ್ ಅನುಕೂಲ ಇಲ್ಲ, ಎಲ್ಲಿ ವಿಡಿಯೋ ಮಾಡ್ಲಿ ಬಿಡ ಅಂತೇಳಿ ಕಟಿಂಗ್ ಮಾಡುವಾಗ ಹಾಕಿರ್ತೀನಿ. ಬಟ್ ಭಾಳ ವಿಡಿಯೋದೊಳಗ ಹಂಗೆ ಹಾಕಿನಿ, ಕಟಿಂಗ್ ಮಾಡೋದು ಕಟಿಂಗ್ ಮಾಡೋದು ಅಂತೇಳಿ. ಆ ಹೊಲಿಯೋದ್ ಹಾಕಿರ್ಲಿಲ್ಲ. ಹಂಗಾಗಿ ಇದನ್ನ ನೆಕ್ಸ್ಟ್ ಏನೋ ಹೊಲಿಯೋದ್ರಲಿಂತ್ರ ಹಾಕಾಕತ್ತೀನಿ ನೋಡ್ರಿ. ಎರಡು ಸೈಡ್ ನೋಡ್ರಿ, ಫ್ರಂಟ್ ಮತ್ತು ಬ್ಯಾಕ್ ಎರಡು ಸೈಡ್ ನೆಕ್ ಅಟ್ಯಾಚ್ ಆದ್ಮೇಲೆ ಈ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡ್ವಿ ಅಂದ್ರ ಆಯ್ತು, ಇನ್ನೇನಿಲ್ಲ. ಜಸ್ಟ್ ಒಂಚೂರು ತೋಳ್ ಅಟ್ಯಾಚ್ ಮಾಡ್ಬಿಟ್ರೆ ನಮ್ದು ಏನೈತಲ್ಲ ಟಾಪ್ ರೆಡಿ ಆಗ್ಬಿಡುತ್ತೆ ನೋಡ್ರಿ. ಇವಾಗ ನೋಡಾತಿರಲ್ಲ, ಮಸ್ತ್ ಪರ್ಫೆಕ್ಟ್ ಆಗಿ ಬಂತು. ಹೊಲಿಯಕ ಮಷಿನ್ ಮೇಲೆ ಕುಂತೀವಿ ಅಂದ್ರ ಭಾಳ ಟೈಮ್ ತಗೊಳಂಗಿಲ್ಲ, ಬಟ್ ಹೊಲಿಬೇಕು ಹೊಲಿಬೇಕು ಅನ್ನೋದ ಭಾಳ ಆಗ್ಬಿಡತ್ ನೋಡ್ರಿ. ಈಗ ಜಸ್ಟ್ ಇದೊಂದ್ ಚೂರ್ ತೋಳ್ ಅಟ್ಯಾಚ್ ಮಾಡ್ಬಿಟ್ನಿ ಅಂದ್ರ ರೆಡಿ ಆಗ್ಬಿಡತ್ ನಮ್ದು ಡ್ರೆಸ್. ನೋಡ್ರಿ, ಸ್ವಲ್ಪ ಈ ರೀತಿ ಒಂದ ಸ್ಟಿಚ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಅದಿಷ್ಟ ಆದ್ರ ರೆಡಿ ಆಯ್ತು. ಅದಾದ್ಮೇಲೆ ಪ್ಯಾಂಟುನು ಇವತ್ತು ಟೈಮುನು ಐತಿ ಸ್ವಲ್ಪ ಜಾಸ್ತಿ, ಹಂಗಾಗಿ ಆ ಇಲ್ಲಿ ನೋಡಿ ಪೂರ್ತಿಯಾಗಿ ರೆಡಿ ಆದ್ಮೇಲೆ ನಿಮಗ್ ತೋರ್ಸಾತೀನಿ. ಇಷ್ಟು ರೆಡಿ ಆಯ್ತು. ಹೆಂಗ ಅನಿಸ್ತು ನಿಮಗ? ಇಷ್ಟ ಆಯ್ತು ಅನ್ಕೋತೀನಿ. ಆ ಪ್ಯಾಂಟನ್ನು ನೋಡ್ರಿ ಹೊಲ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಎರಡು ಒಟ್ಟಿಗೆ ಆಗ್ಬಿಡ್ತಾವು. ಸೊ ಎರಡನ್ನೂ ಮುಗಿಸ್ಕೊಂಡ್ಬಿಟ್ಟಿವಿ ಅಂದ್ರ ಹಾ ಒಂದ್ ಡ್ರೆಸ್ ಮುಗೀತು ಅನ್ನೋ ಖುಷಿ ನಮಗೂ ಆಗತ್ತ ಅಂತ ಹೇಳಿ. ಬಟ್ pant cutting ಮಾಡುವಾಗ ನಾನು ಏನ್ ಹೇಳಿದೆ, ಹಂಗ ಪ್ಯಾಂಟ್ ಹೊಲ್ಯಾಕಂತ್ರು ಭಾಳ ಇಷ್ಟ ಆಗತ್ತ, ಯಾಕಂದ್ರ ಭಾಳ ಜಲ್ದಿ ಮುಗಿತೈತಿ ಇದು. ಹಂಗಾಗಿ ಆದ್ರ ಒಬ್ಬೊಬ್ರು ಯಾವ್ದ್ ಜಲ್ದಿ ಮುಗಿಯುತ್ತ ಮೊದಲ್ ಅದನ್ನ ತಗೊಂಡ ಆಮೇಲೆ ಆ ಯಾವ್ದಾರ ಹಾರ್ಡ್ ಇರ್ತ ನೋಡ್ರಿ ಅದು ಹೊಲಿತಾರ. ಬಟ್ ನಂದ್ ಏನೈತ್ರ ಉಲ್ಟಾ ಕೇಸ್ ನಂದು. ನಾ ಯಾವ ಈಜಿ ಇರ್ತಾವೋ ಅವ್ರ ಸೈಡಿಗೆ ಇಟ್ಬಿಡ್ತೀನಿ. ಫಸ್ಟ್ ಯಾವ್ದ್ ಹಾರ್ಡ್ ಆಗಿರುತ್ತ ಇಲ್ಲ ಲೇಟ್ ಆಗಿ ಟೈಮ್ ತಗೊಳುತ್ತ ಅದನ್ನೇ ಮೊದಲು ಹೊಲ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಅದು ಮೊದಲ ಹೊಲ್ಬಿಟ್ಟೆ ನನಗೆ ಟೆನ್ಷನ್ ಫ್ರೀ ಆಗ್ಬಿಡುತ್ತ. ಅದಾದ್ಮೇಲೆ ಇವು ಏನ್ ಭಾಳ ತಾಂಗಿಲ್ಲ ನೋಡ್ರಿ, ಜಲ್ದಿ ಆಗ್ಬಿಡ್ತಾವು. ಹಂಗಾಗಿ ಅಕಸ್ಮಾತ್ ಏನಾದ್ರು ಕೆಲಸ ಬಂತ್ರ ಸೈಡಿಗೆ ಇಟ್ರು ಜಲ್ದಿ ಆಗತ್ತ ಅನ್ನೋದೊಂದು ಖುಷಿ ಇರುತ್ತ. ಆ ಹಂಗಾಗಿ ಪ್ಯಾಂಟ್ ಆಮೇಲೆ ಹೊಲ್ದ್ಬಿಡ್ತೀನಿ ನಾ. ಮತ್ತ್ ಪ್ಯಾಂಟ್ ಹೊಲ್ಯಾಕ ಭಾಳ ಟೈಮ್ ತಗೊಳಲ್ಲ ನೋಡ್ರಿ. ಇಲ್ಲಿ ಆಲ್ಮೋಸ್ಟ್ ಏನೈತಿಲ್ಲ ರೆಡಿ ಆಗ್ಬಿಡ್ತು. ಮತ್ತೆ ಟಾಪು ಪ್ಯಾಂಟು ಎರಡು ಹೆಂಗ ಅನಿಸ್ತು ಅಂತ ಹೇಳ್ರಿ. ಅದಿಷ್ಟು ಎಲ್ಲ ಹೊಲದಿಟ್ಟು ಹೊಲೆಟಿಗೆ ಇವತ್ತು ನಮ್ಮ ಮನೆಯವ್ರು ನೋಡ್ರಿ ಜಲ್ದಿ ಬಂದ್ಬಿಟ್ರು ಮನೆಗೆ. ಆ ಯಾಕಂದ್ರೆ ಅವ್ರ ಕೆಲಸ ಏನೋ ಜಲ್ದಿ ಮುಗೀತಿ ಅಂತ. ಮುಗೀತಿದ್ದಂಗ ಸ್ವಲ್ಪ ಮಾವಿನಕಾಯಿ ತಗೊಂಬಂದಿದ್ರು. ಈ ಮಾವಿನಕಾಯಿ ನೋಡ್ತಿದ್ದಂಗ ಸ್ವಲ್ಪ ಉಪ್ಪು ಖಾರ ಹಾಕೊಂಡ್ ತಿಂದ್ರ ಅದೊಂಥರ ಖುಷಿ ನೋಡ್ರಿ. ನೋಡ್ತಿದ್ದಂಗನ ಬಾಯಾಗ ನೀರ್ ಬರ್ತಾವು. ಹಂಗಾಗಿ ನನ್ ಮಗ ನೋಡ್ರಿ ಹೆಚ್ಚಪ್ಪ ಅಂತಂದ್ರ ಅದೇನೋ ಒಂದ್ ಇದ್ರೊಳಗ್ ಹಾಕಿ ಅರ್ಬಿ ಒಳಗ್ ಹಾಕಿ ಇದನ್ನ ನೆಲಕ್ ದಪ್ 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 ಅಂತ ನೆಲಕ್ ಬಡದ ಬಡದಿಂದ ಹಿಂಗೆಲ್ಲ ಒಡ್ಕೊಂಡ್ ಹೋತದ. ಒಡದಿಂದ ಅದಕ್ಕೆ ಉಪ್ಪು ಖಾರ ಮಸಾಲೆ ಎಲ್ಲ ಹಾಕಿ ತೊಗೊಂಬಂದ ಸ್ವಲ್ಪ ತಿನ್ಕೊಂಡಿ ನೋಡ್ರಿ. ತಿಂದು ಅವ್ವಾರ್ ಮನಿಗ್ ಬಂದ್ವಿ. ಅವ್ವಾರ್ ಮನಿಗ್ ಬರ್ತಿದ್ದಂಗ ನೋಡ್ರಿ ಇಲ್ಲೇ ನಮ್ ಪುಟ್ಟಲಕ್ಷ್ಮಿದ ಹೇರ್ ಕಟ್ ಮಾಡ್ಬೇಕಂತ.
ಅತ್ತೆ, ಆಮೇಲೆ ತಿನ್ಲಿ ಕುಕುರಿ.
ಪುಟ್ಟಲಕ್ಷ್ಮಿದ hair cutting ಮಾಡೋನು. ಆ ಯಾಕಂದ್ರ ಮೊನ್ನೆಯಿಂದ ಆಗಿತ್ತು ಅನ್ನತಿದ್ಲ ಅವ್ವ, ಆಕಿನ್ ಸ್ವಲ್ಪ ಕೂದ್ಲ ಕಟ್ ಮಾಡವ್ವ ಬಾಳ ದಿನ ಆಗೈತೆ ಅಂತೇಳಿ. ಕೂದ್ಲಾನ ಇಲ್ಲಿ ಸೈಡ್ ಕಾಣಿಸ್ತಾವ ಅನ್ಕೋತೀನಿ ನಿಮಗ, ಜಾಸ್ತಿ ಬಂದಾವ್ ನೋಡ್ರಿ. ಅದ್ಕ ಸ್ವಲ್ಪ ಕಟಿಂಗ್ ಮಾಡಿದ್ರ ಆಯ್ತಂತೆ ಬಂದ್ವಿ. ನಾ ನಿಮಗ್ ಇನ್ನೊಂದ್ ಹೇಳೇ ಇಲ್ಲ, ಈ ಪುಟ್ಟಲಕ್ಷ್ಮಿ ಹೆಸರು ಬಂದು ಮಧು ಐತ್ ನೋಡ್ರಿ, ಮಧುಶ್ರೀ ಆಕಿದ ಹೆಸರು. ಜಾಸ್ತಿ ಅಂದ್ರ ಆಕಿದ ಜಾ ನಾ ಕರೀದ್ ಪುಟ್ಟಲಕ್ಷ್ಮಿ, ಅದ್ರ ಪೆಟ್ ನೇಮ್ ಆಕಿದ್ ಪುಟ್ಟಲಕ್ಷ್ಮಿ ಅಂತ ಇಟ್ಟಿದ್ದು. ಯಾಕಂದ್ರ ಆಕಿದ್ ಮಾತು ಆಕಿ ಆಡೋದೆಲ್ಲ ಕ್ಯೂಟ್ ಕ್ಯೂಟ್ ಆಡ್ತಾಳ ನೋಡ್ರಿ. ಹಂಗಾಗಿ ಆಕಿ ಇರೋದು ಇಷ್ಟೇ ಅದಾಳ, ಹಂಗಾಗಿ ಪುಟ್ಟಲಕ್ಷ್ಮಿ ಅಂತೀವಿ. ಎಷ್ಟ್ ನೀಟಾಗಿ ಕುಂತಾಳ ನೋಡ್ರಿ. ಆಕಿಗ್ ಜಾಸ್ತಿ ಯಾವಾಗ ನಾವ್ ಪಾರ್ಲರ್ ಕರ್ಕೊಂಡೋಗಿ ರೂಢಿ ಇಲ್ಲ, ನಾನೇ ಮಾಡ್ತೀನಿ hair cutting. ಹಂಗಾಗಿ ಮೊನ್ನೆಯಿಂದ ಹೇಳಾತಿದ್ಲ ಅವ್ರ ಅಮ್ಮ ಅಂತ, ಸರಿ ನಡಿ ಅಂತೇಳಿ ಹೋಗಿ ಸೀದಾ ಮ್ಯಾಲ್ ಕುತ್ಕೊಂಡಿ ನೋಡ್ರಿ. ಯಾಕಂದ್ರ ಸ್ವಲ್ಪ ಗಾಳಿನೂ ಇರುತ್ತಲ್ಲ ಮ್ಯಾಲ ಆದ್ರ, ಫ್ಯಾನಿನ್ ಗಾಳಿಗಾರ ಬರಾಬರಿ ಅನ್ಸಲ್ಲ ಅಂತೆ ಮ್ಯಾಲ್ ಸ್ಲ್ಯಾಪಿನ ಮ್ಯಾಗ ಹೋಗಿ ಕುತ್ಕೊಂಡಿವಿ ನೋಡ್ರಿ. ಹೆಂಗೆ ಆರಾಮಾಗಿ ಕುತ್ಕೊಂಡ್ ಮಾಡ್ಸ ಮಾಡ್ಕೊಳತ್ತಾಳ. ಅದ್ರ ಬೀಜಿ ನೋಡಿದ್ರಲ್ಲ ನೀವ್, ಅದ್ರ ನಡಬಾರ್ಕುನು ಆ ಕುರ್ಕುರಿ ತಿನ್ನೋದ್ ತಪ್ಪವಲ್ದ ಆಕಿಗೆ. ಆದ್ರೂ ಏನಂದ್ರ ಹುಡುಗರು hair cutting ಮಾಡುವಾಗ ಹಿಂಗೆಲ್ಲಾ ಅಳ್ತಾವ. ಆಕಿ ಸಣ್ಣಕಿರುವಾಗಿಂದಾನು ಮಾಡ್ತೀವಿ, ಆಕಿ ಏನ್ ಕಿರಿಕಿರಿ ಮಾಡಲ್ಲ. ಆಲ್ಮೋಸ್ಟ್ ನೋಡ್ರಿ ಮುಗೀತು. ಹೆಂಗ ಅನಿಸ್ತ ಅಂತ ಹೇಳ್ರಿ. ಅದೆಲ್ಲ ಆದ್ಮೇಲೆ ಮನಿಗ್ ಬಂದು ಸಾಯಂಕಾಲದಿದ್ದು ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದ್ರು, ಕೆಲ್ಸದಿಂದ ಬಂದು ಚಾ ಮಾಡಿ ನಾಷ್ಟ ಮಾಡ್ರಿ ಏನ್ರ ಒಂದ್ ಸ್ವಲ್ಪ ಅಂತಂದ್ರು. ನಮ್ಮ ಮನ್ಯಾಗ ಸಾಯಂಕಾಲ ಆದ್ರ ನಾಷ್ಟ ಬೇಕ ಬೇಕು ಒಟ್ಟ. ಹಂಗಾಗಿ ಒಂದ್ ಸ್ವಲ್ಪ ಚುರ್ಮರಿ ಸೂಸ್ಲ ಮಾಡ್ಕೊಂಡ್ ಬಂದೆ ನೋಡ್ರಿ. ಆ ಹೊಳ್ ಚಾನು ಮಾಡ್ಕೊಂಡ್ ಬಂದೆ. ಒಂಚೂರು ಪಜ್ಜುನ್ ಕೈಯಾಗ ಅದ ನೋಡ್ರಿ ಬೇಬಿ ಟೋಸ್ಟ್ ಅಂತ ಅವು ತಂದಿದ್ರು. ಮ್ಯಾಗ ಹೋಗ್ಬಿಡೋಣ, ಯಾಕಂದ್ರ ಇನ್ನೇನ್ ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರ ಅದ್ರೊಳಗ ಈ ಗೋವಾದೊಳಗ ಮಳೆಗಾಲ ಕಡೆಟಿಗೆನ ಸಾಕಾಗ್ ಹೋಗ್ಬಿಟ್ಟಿರ್ತ ನಮ್ ಜೀವ. ಯಾಕಂದ್ರ ಎಲ್ಲಾ ಕಡೆ ಸುತ್ತೂ ಆ ಕಡೆ ಈ ಕಡೆ ಅಂತ ಹಾಳಿ ಕಟ್ಟಿ ಒಂದ್ ರೀತಿ ಒಳಗ್ ಇದ್ಬಿಟ್ಟಿವಿ ಅಂದ್ರ ಅದೇನೋ ಗೋಶೆದಾಗ ಇದ್ದಂಗ ಆಗ್ಬಿಟ್ಟಿರ್ತ, ಬೆಳಕ್ ಕಾಣೋದು ಅಪರೂಪ ಆಗ್ಬಿಟ್ಟಿರುತ್ತ. ಹಂಗಾಗಿ ಮ್ಯಾಲ್ ಹೋಗ್ಬಿಡೋಣ ನಡಿ ಸ್ಲ್ಯಾಪಿನ ಮೇಲೆ ಅಂದ್ರು. ಸ್ವಲ್ಪ ಚಾ ಮಾಡ್ಕೊಂಡು ಮ್ಯಾಲ್ ಬಂದಿ ನೋಡ್ರಿ. ಬರ್ರಿ ಇವಾಗ ನಾಷ್ಟ ಮಾಡೋನು, ಚಾ ಕುಡೀನು. ಒಂಚೂರು ಅವರು ಹುಡುಗರು ಮತ್ತ ಅವರು ಕೆಲ್ಸಲಿಂತ್ರ ಬಂದಿರ್ತಾರ ನೋಡ್ರಿ. ಆ ನಮಗೂ ಒಂಚೂರು ನಾಷ್ಟ ಮಾಡಿ ಈ ಕಡೆ ಕುಂತೀವಿ ಅಂದ್ರ ಅದ್ರೊಳಗ್ ಮ್ಯಾಲ್ ಸ್ಲ್ಯಾಪಿನ ಮ್ಯಾಗ ಹೋದ್ವಿ ನಮಗ ಒಂದ್ ಏಳ್ ಗಂಟೆ ಎಂಟ್ ಗಂಟೆ ಅಷ್ಟೊತ್ತಿಗೆ ನಾ ಕೆಳಗೆ ಬರಂಗಿಲ್ಲ. ಯಾಕಂದ್ರ ಅಲ್ಲೇ ಆರಾಮ್ ಮಾತಾಡ್ಕೊಂತ ಕುಂತ್ ಬಿಟ್ಟಿರ್ತೀವಿ. ಸ್ವಲ್ಪ ಚಾ ನಾಷ್ಟಾ ಅಂತ ತಿನ್ಕೊಂಡ್ ಮಾತಾಡ್ಕೊಂತ ಕುಂದ್ರಟಿಗೆ ಇಲ್ಲಿ ನೀವು ಹೊತ್ತು ಕಾಣ್ಸಾತೈತಿ ಅನ್ಕೋತೀನಿ. ಕುಂತಲ್ಲೇ ಕುಂತಲ್ಲೇನ ಹೊತ್ತು ಚೇಂಜ್ ಆಗ್ಬಿಡ್ತು ನೋಡ್ರಿ. ಹಂಗಾಗಿ ಸ್ವಲ್ಪ ಕತ್ಲಾಗ್ ಬಂತು. ಜಸ್ಟ್ ಇವತ್ತಿಂದ ಲಾಗ್ ಒಳಗ ಇದಿಷ್ಟೇ ಐತಿ. ನಿಮಗೆ ಏನಾದ್ರೂ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.